ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯಲ್ಲಿ ಚಕ್ರಾಬಾವಿ ಬೈರಪ್ಪ, ಗೆಜ್ಜಗಾರಗುಪ್ಪೆ ಕುಮಾರ್, ಸೋಲೂರು ನಾಗರಾಜ್ ಹಾಗೂ ಅಶ್ವಥ್ ನಾರಾಯಣ್ ಅವರುಗಳು ಮಾಧ್ಯಮಗೋಷ್ಠಿಯನ್ನು ನಡೆಸಿ ದೇಶ ಹಾಗೂ ಸಂವಿಧಾನದ ಉಳಿವಿಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕೆಂದು ತಿಳಿಸಿದರು.
ನಮಸ್ಕಾರ, ನಾನು ಚಕ್ರಾಬಾವಿ ಬೈರಪ್ಪ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಹಾಗೂ ರಾಮನಗರ ಬೆಂಗಳೂರು ಗ್ರಾಮಾಂತರ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಮ್ಮ ಪಕ್ಷ ಏನು ಒಂದು ಐದು ಗ್ಯಾರಂಟಿ ಕೊಟ್ಟಿದೆ, ಇದು ಸಂಪೂರ್ಣವಾಗಿ ದಲಿತರಿಗೆ ಮತ್ತು ಹಿಂದುಳಿದ ವರ್ಗ ಮತ್ತು ಮುಸಲ್ಮಾನರು ಮೈನಾರಿಟಿಗೆ, ಟೋಟಲಿ ಮೈನಾರಿಟಿಗೆ ಒಂದು ಲಾಭದಾಯಕವಾಗಿದೆ. ಇವತ್ತು ಅವರು ಇವತ್ತು ಸುಖ ಜೀವನವನ್ನು ಅನುಭವಿಸ್ಬೇಕಂದ್ರೆ ಈ ಗ್ಯಾರಂಟಿಗಳ ಕಾರಣ. ಮತ್ತು ಏನು ಒಂದು ಕೇಂದ್ರದಲ್ಲಿ ನಮ್ಮ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬಂದರೆ ಈಗ ಹೊಸದಾಗಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಬಡ ಮಹಿಳೆಯರಿಗೆ, ಬಡ ಕುಟುಂಬಕ್ಕೆ ಒಂದು ಅನುದಾನವನ್ನು ಕೊಡಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಪಕ್ಷ ಮತ್ತು ಆ ಇಂದಿರಾ ಗಾಂಧಿ ಕಾಲದಿಂದ ಇಲ್ಲಿಯವರೆಗೂ ಕೂಡ ಒಂದು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಎಲ್ಲ ಜಾತಿಯ ಬಡವರನ್ನ ಪೋಷಿಸ್ಕೊಂಡು ಬಂದಿದೆ. ಆದ್ದರಿಂದ ಈ ಬಾರಿ ಚುನಾವಣೆ ನಮ್ಮ ಸಂವಿಧಾನ ಸಂವಿಧಾನ ಬಹಳ ಆಘಾತಕಾರಿ ಪರಿಸ್ಥಿತಿಯನ್ನು ತಲುಪಿದೆ. ಇವತ್ತು ಬಿ ಜೆ ಪಿ ಸರ್ಕಾರ ಏನಾದ್ರು ಅಧಿಕಾರಕ್ಕೆ ಬಂದರೆ ನಮ್ಮ ಸಂವಿಧಾನವನ್ನು ವಜಾ ಮಾಡ್ತಕ್ಕಂಥ ಒಂದು ಚಿಂತನೆಯಲ್ಲಿದ್ದಾರೆ. ಇದರ ಧ್ವನಿಯಾಗಿ ಕೆಲವು ವ್ಯಕ್ತಿಗಳ ಮುಖಾಂತರ ಅದನ್ನು ಹೇಳಿಸ್ತಾ ಇದ್ದಾರೆ. ಇವತ್ತು ಆ ನಾವೇನಾದರೂ ಬಿ ಜೆ ಪಿಗೆ ಬೆಂಬಲಿಸಿದರೆ ಆದರೆ ನಮ್ಮ ಕತ್ತನ್ನು ನಾವೇ ಕುಯ್ಕೊಂಡಾಗುತ್ತೆ. ಆದ್ದರಿಂದ ದಲಿತರು, ಹಿಂದುಳಿದವರು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಹಾಗೂ ಎಲ್ಲ ಜಾತಿಯ ಬಡವರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಡಿ ಕೆ ಸುರೇಶ್ ರವರಿಗೆ ಸಂಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಮತ ನೀಡುವುದರ ಮುಖಾಂತರ ಗೆಲುವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರ, ನಾನು ಗೆಜ್ಗಾರ್ಗುಪ್ಪೆ ಕುಮಾರ್ ಅಂತ, ಮಾಗಡಿ ತಾಲೂಕು ಚಲವಾದಿ ಮಹಾಸಭಾದ ಅಧ್ಯಕ್ಷರಾಗಿ ಇವತ್ತು ನಮ್ಮ ಸಮಾಜದ ಸಮಾಜ ಉಳ್ಕೋಬೇಕಾದ್ರೆ ನಾವು ಯಾವ ಪಕ್ಷಕ್ಕೆ ಓಟ್ ಹಾಕಬೇಕು, ಯಾವುದಕ್ಕೆ ಇದು ಮಾಡಬೇಕು, ಸಂವಿಧಾನ ಸಂವಿಧಾನವನ್ನು ಇವತ್ತು ಮನುವಾದಿ ಮತ್ತು ಮತ್ತು ಕೋಮುವಾದಿ ಪಕ್ಷ ಸೇರಿ ಇವತ್ತು ನಮ್ಮನ್ನು ಸಂವಿಧಾನಕ್ಕೆ ಧಕ್ಕೆ ಬರೋ ನಿಟ್ಟಿನಲ್ಲಿ ಇವತ್ತು ಸಂಚು ಮಾಡ್ತಾವ್ರೆ B J P B J ಪಿಯವರು. ಆ ದೃಷ್ಟಿಲಿ ನಮ್ಮ ಸಮಾಜದ ಎಲ್ಲ ಯಾ ಎಲ್ಲ ಸಮಾಜದ ಪ್ರಮುಖರು ಮತ್ತು ಗ್ರಾಮ ಪಂಚಾಯತಿ ಮ ಮೆಂಬರು ಮತ್ತು ತಾಲೂಕ್ ಪಂಚಾಯತಿ ಮೆಂಬರ್ಸು ಮತ್ತು ಎಲ್ಲ ಎಲ್ಲ ಸರ್ವ ಎಲ್ಲರೂ ಸೇರಿ ನಮ್ಮ ಸಮಾಜದ ನಾವು ಸಮಾಜ ಉಳ್ಕೋಬೇಕಾದ್ರೆ ಇವತ್ತು ಎ ಐ ಸಿ ಸಿ ಅದು ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆಯವ್ರವರೇ, ಇವತ್ತು ರಾಜ್ಯದಲ್ಲಿ ಜಿ ಪರಮೇಶ್ವರರವರೇ, ಇವ್ರ ನಿಟ್ಟಿನಲ್ಲಿ ಇವತ್ತು ನಾವು ಸಣ್ಣ ಪುಟ್ಟ ಜನಾಂಗ ಇವತ್ತು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ವ್ಯಕ್ತಪಡಿಸಬೇಕು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲೆಯ ಜಿಲ್ಲೆಯ ಅಭ್ಯರ್ಥಿ ಆಗಿರ್ತಕ್ಕಂಥ ಡಿ ಕೆ ಸುರೇಶ್ಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಎಲ್ಲ ಎಲ್ಲ ವರ್ಗದ ಜಾತಿ, ಎಲ್ಲ ವರ್ಗದ ಬಡವರು ಎಲ್ಲ ಸೇರಿ ನಾವು ಬೆಂಬಲನ ವ್ಯಕ್ತಪಡಿಸ್ಬೇಕು ಅಂತ ನಾವು ಹೇಳ್ತಾ, ಛಲವಾದಿ ಮಹಾಸಭಾದ ಕಾ ಎಲ್ಲ ಈ ಇಡೀ ರಾಜ್ಯದಲ್ಲೇ ಇವತ್ತು ಕಾಂಗ್ರೆಸ್ ಬೆಂಬಲ ಸೂಚನೆ ಕೊಟ್ಟದೆ. ಅದರಂತೆ ನಾವು ಮಾಗಡಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಛಲವಾದಿ ಮಹಾಸಭಾದ ಪದಾಧಿಕಾರಿಗಳು, ಛಲವಾದಿ ಸಮಾಜದವರು ಎಲ್ಲ ಕಾಂಗ್ರೆಸ್ನ ಬೆಂಬಲಿಸಬೇಕು ಅಂತ ಹೇಳ್ತಾ ಅವನ್ನ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ ನಾನು ಅವ್ರನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಸಂಪೂರ್ಣ
ಯಾವುದೇ ಕಾರಣಕ್ಕೂ ಕೋಮುವಾದಿ ಪಕ್ಷನ ಬೆಂಬಲ ವ್ಯಕ್ತಪಡಿಸ್ಬೇಡಿ, ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಕೇಳ್ಕೊತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಮತವನ್ನು ಹಾಕಿದ್ರೆ ನಮ್ಮ ಅಳಿವು ಉಳಿವು ಪ್ರಶ್ನೆ ಆಗಿದೆ ಅಂತ ಹೇಳ್ತಾ ನನ್ನ ಮಾತನ್ನ ಕ್ಲೋಸ್ ಮಾಡ್ತೀನಿ. ಜೈ ಭೀಮ್.
ಟೋಟಲಿ ಛಲವಾದಿ ಮಹಾಸಮ ಮಹಾಸಭಾ ಕರ್ನಾಟಕ ರಾಜ್ಯದಂತ ಸಂಪೂರ್ಣವಾದ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದೆ.
ತಮ್ಮೆಲ್ಲರಿಗೂ ನಮಸ್ಕಾರಗಳು. ನಾನು ನಾಗರಾಜ್ ಅಂತ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು. ಏನೀಗ ಲೋಕಸಭಾ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಾವು ಹೆಚ್ಚಿನದಾಗಿ ಈ ದೇಶ ಉಳಿವಿಗಾಗಿ ದೀನದಲಿತರ ಮತ್ತು ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದವರ ಉಳಿವಿಗಾಗಿ, ಈ ಪ್ರಜಾಪ್ರಭುತ್ವದ ಉಳಿವಿಗೆ, ರಕ್ಷಣೆಗಾಗಿ, ಸಂವಿಧಾನದ ರಕ್ಷಣೆಗಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ. ಯಾಕೆಂದ್ರೆ ಎಲ್ಲೋ ಒಂದು ಕಡೆ ಅನಂತಕುಮಾರ್ ಹೆಗಡೆ ಹೇಳ್ತಾರೆ, ಸಂವಿಧಾನನ ನಾವು ತಿದ್ದುಪಡಿ ಮಾಡೋದಕ್ಕೇನೆ, ಸಂವಿಧಾನನ ವಜಾ ಮಾಡ್ಲಿಕ್ಕೇನೆ ನಾವು ಬಂದಿರೋದು ಅಂತ ಒಂದ್ ಕಡೆ ಅವ್ರು ಹೇಳಿದ್ರೆ, ತೇಜಸ್ವಿ ಸೂರ್ಯ ಅಂತಕ್ಕಂಥ ಲೋಕಸಭಾ ಹಾಲಿ ಅಭ್ಯರ್ಥಿ ಹೇಳ್ತಾರೆ, ಸಂವಿಧಾನದ ಏನು ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇವರ ಇದು ಶಿಲೆಯನ್ನ ಕೆಡಬೇಕು ಮತ್ತೆ ಆ ಸಂವಿಧಾನವನ್ನ ಸುಡಬೇಕಂತಕ್ಕಂಥ ಒಂದು ವಿಚಾರವನ್ನ ಅವರು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಮೊನ್ನೆ ನಾಗೋರ್, ರಾಜಸ್ಥಾನದ ನಾಗೋರ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಒಬ್ರು ಲೇಡಿ ಅಭ್ಯರ್ಥಿ ಹೇಳ್ತಾರೆ, ಜ್ಯೋತಿ ಮಿರ್ಧಾ ಅಂತ, ನಾವೇನಾದರೂ ಲೋಕಸಭೆಯಲ್ಲಿ ಕಠಿಣ ನಿರ್ಧಾರಗಳನ್ನು ತಗೊಬೇಕು ಅಂತಂದರೆ, ಸಂವಿಧಾನದ ಕೆಲವು ತಿದ್ದುಪಡಿಗಳನ್ನು ಮಾಡಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಕೂಡ ಅಖಂಡ ಬಹುಮತ ಇದ್ದಾಗ ಮಾತ್ರ ನಾವು ಇಂಥ ಮೀಸಲಾತಿ ಮತ್ತು ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ನಾವು ಸಂವಿಧಾನದ ಒಂದು ತಿದ್ದುಪಡಿಯನ್ನು ಮಾಡಬೇಕು. ಈ ಮೀಸಲಾತಿ ಬಗ್ಗೆ ನಾವೇನಾದರೂ ಕೆಲವೊಂದು ವಿಚಾರ ಕಠಿಣ ನಿರ್ಧಾರಗಳನ್ನ ತಗೋಬೇಕು ಅಂತಂದರೆ ಹೆಚ್ಚಿನ ಬಹುಮತ ಬೇಕು ಬಿ ಜೆ ಪಿಗೆ. ಹಾಗಾಗಿ ನೀವೆಲ್ಲರೂ ಕೂಡ ಬಿ ಜೆ ಪಿಗೆ ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಇದು ಎಲ್ಲೋ ಒಂದು ಕಡೆ ಇದರ ಉದ್ದೇಶ, ಮೂಲ ಉದ್ದೇಶ ಏನು? ದೀನದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದವರ ಏನು ಈ ಮೀಸಲಾತಿಗಳು ಮತ್ತು ಈ ಜೀವನ ಶೈಲಿಯನ್ನು ಅವರು ಬದಲಾವಣೆ ಮಾಡೋದಕ್ಕೆ, ಸಂವಿಧಾನವನ್ನು ತಿದ್ದ ತಿದ್ದುಪಡಿ ಮಾಡೋದಕ್ಕೆ ಅವ್ರ ಕಡೆಯಿಂದ ಈ ಆರ್ ಎಸ್ ಎಸ್ ಮನುಸ್ಮೃತಿ ಇರ್ತಕ್ಕಂಥ ಈ ಏನು ಬಿ ಜೆ ಪಿ ಪಕ್ಷ ಹೇಳಿಕೆ ಕೊಡಿಸ್ತಾ ಇದೆ ಅಂತಕ್ಕಂಥ ಭಾವನೆ ನಮಗೆಲ್ಲ ಗೊತ್ತಾಗಿದೆ. ಹಾಗಾಗಿ ನಾವು ಈ ಪ್ರಜಾಪ್ರಭುತ್ವ ಉಳಿವಿಗಾಗಿ ಈ ಒಂದು ದೇಶದ ಎಲ್ಲ ಪ್ರಬುದ್ಧ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಈ ದೇಶವನ್ನು ಉಳಿಸುವಂಥ ಒಂದು ಕೆಲಸ ಆಗಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷದಿಂದನೇ ಸಾಧ್ಯ. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ನಂತರ ಏನೆಲ್ಲ ಪೂರ್ತಿ ಆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಏನೋ ಸುಮಾರು ಉದ್ಯಮಗಳನ್ನ ಮತ್ತು ರಸ್ತೆಗಳನ್ನು, ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನು ಅವರು ಮಾಡ್ತಾ ಬಂದಿದ್ದಾರೆ.
ಅಭಿವೃದ್ಧಿ
ಈ ಮೋದಿ ಬಂದ ನಂತರ ಎಲ್ಲ ಮಾರ್ಕೊಂಡು ಖಾಸಗೀಕರಣ ಮಾಡ್ಕೊಂತ ಇದ್ದಾರೆ.
ಎಲ್ಲ ಮಾಡ್ಕೊತಾರೆ.
ಯಾಕೆಂದ್ರೆ ರಾಷ್ಟ್ರೀಕರಣ ಅವರು ಮಾಡ್ತಿದ್ದಾರೆ, ಇವರು ಖಾಸಗೀಕರಣ ಮಾಡ್ತಿದ್ದಾರೆ. ಅವರು ಐವತ್ತೈದು ಲಕ್ಷ ಸಾವಿರ ಕೋಟಿ ಸಾಲ ಮಾಡಿದರೆ ಇವತ್ತು ಈ ಒಂದು ಈ ದೇಶದ ಪ್ರಧಾನಮಂತ್ರಿ ಮೋದಿಯವರು ಇವರ ಅಭಿವೃದ್ಧಿ ಸಾಧನೆ ಅಂದರೆ ನೂರ ಹದಿನೈದು ಸಾವಿರ ಲಕ್ಷ ಕೋಟಿ ಸಾಲವನ್ನು ಮಾಡಿ ನಮ್ಮ ತಲೆ ಮೇಲೆಲ್ಲ ಎಳೆದಿದ್ದಾರೆ.
ಎಪ್ಪತ್ತು ಲಕ್ಷ.
ಅವರು ಏನೋ ಕಪ್ಪು ಹಣ ತರ್ತೀನಿ ಅಂತಂದರು, ತರಲಿಲ್ಲ. ಉದ್ಯೋಗ ಎರಡು ಲಕ್ಷ ಉದ್ಯೋಗನ ಸೃಷ್ಟಿ ಮಾಡಿಕೊಡ್ತೀವಿ ಅಂತಂದರು, ಇಲ್ಲ. ಯಾವೊಂದು ಅಭಿವೃದ್ಧಿ ಚಿಂತನೆಗಳು ಏನಿಲ್ಲ. ಹಾಗಾಗಿ ಈ ದೇಶ ಏನಾದರೂ ಉದ್ಧಾರ ಆಗುತ್ತೆ ಅಂತಂದರೆ ಬಿ ಜೆ ಪಿಯಿಂದ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷದಿಂದನೇ ನಾವೆಲ್ಲ ಉಸಿರಾಡಬೇಕು. ಈ ಒಂದು ದೇಶನ, ಒಂದು ಸಂವಿಧಾನವನ್ನು ಉಳಿಸ್ಕೊಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷದಿಂದ ಸಾಧ್ಯ ಅಂತ ಹೇಳಿ ಎಲ್ಲ ಈ ದೇಶದ ಮಹಾಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳೋದಿಷ್ಟೇ. ಪ್ರಜ್ಞಾವಂತರಿದ್ದೀರಿ, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಈ ದೇಶದ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸೋದ್ರ ಮೂಲಕ ಈ ದೇಶವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತಿದ್ದೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.